ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ Navaneetha Inspiration Channelಗೆ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ವಿಡಿಯೋ ಯಾವುದೆಂದರೆ, ಪತಿಗೆ ಅಂಟಿಕೊಂಡಿರುವ ದರಿದ್ರ ದೂರ ಮಾಡುವ ಶಕ್ತಿ ಇದೆ ಪತ್ನಿಗೆ, ಅದು ಹೇಗೆ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಸ್ತ್ರೀಯರನ್ನು ದೇವತೆಗಳಿಗೆ ಹೋಲಿಸಲಾಗಿದೆ. ಯನ್ನು ದೈವತ್ವದ ಗುಣ ಮತ್ತು ಲಕ್ಷ್ಮೀ ಸ್ವರೂಪವೆಂದು ನಂಬಲಾಗಿದೆ. ಗಂಡ ಹೆಂಡತಿಯ ಇಬ್ಬರು ದುಡಿಯುತ್ತಾರೆ. ಆದರೆ ಗ್ರಹಚಾರವೋ ಶನಿಯ ವಕ್ರದೃಷ್ಟಿಯೋ ಗೊತ್ತಿಲ್ಲ, ದುಡ್ಡು ಮಾತ್ರ ಕೈಯಲ್ಲಿ ನಿಲ್ಲುವುದಿಲ್ಲ ಎಂದು ಬೇಸರ. ಇದಕ್ಕೆ ಹಲವಾರು ಕಾರಣಗಳು ಇರಬಹುದು. ಆದರೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಪತಿಗೆ ಶನಿಕಾಟ ಹೊತ್ತಿಕೊಂಡಿದ್ದರೆ ಅದಕ್ಕೆ ಪತ್ನಿಯಿಂದಲೇ ಪರಿಹಾರ ಕಂಡುಕೊಳ್ಳಬಹುದು. ಈ ವಿಡಿಯೋದ ಪೂರ್ಣ ಮಾಹಿತಿಯನ್ನು ಇಲ್ಲಿ ತಿಳಿಸುತ್ತೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹೌದು, ಆಕೆಯ ಕೈಗಳಿಂದಲೇ ಅಂಟಿಕೊಂಡಿರುವ ದಾರಿದ್ರ್ಯವನ್ನು ದೂರ ಮಾಡಬಹುದು. ಆದರೆ ಇಲ್ಲಿ ನಾನೇಕೆ ಮಾಡಬೇಕು ಎಂಬುದು ಬಂದಾಗ ಮಾತ್ರ ಏನೂ ಸಾಧ್ಯವಾಗದು. ಇದಕ್ಕಾಗಿ ಪತ್ನಿಯು ಪತಿಯ ಕಾಲನ್ನು ಒತ್ತಬೇಕು. ಹೀಗೆ ಮಾಡಿದರೆ ಮನೆಯಲ್ಲಿ ಕಾಂಚನ ತಾಂಡವವಾಡುತ್ತದೆ. ಹಾಗಾದರೆ ಏನು ಮಾಡಬೇಕೆಂಬುದು ತಿಳಿಸುತ್ತೇನೆ. ಲಕ್ಷ್ಮಿಯ ಭಾವಚಿತ್ರವನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡುತ್ತೀರಾ. ಅದರಲ್ಲಿ ಆದಿಶೇಷನ ಮೇಲೆ ಸುಖವಾಗಿ ಮಲಗಿರುವ ನಾರಾಯಣನ ಪಾದಗಳನ್ನು ಒತ್ತುತ್ತಾ ಕುಳಿತಿರುವ ಪತ್ನಿ ಲಕ್ಷ್ಮಿಯನ್ನು ಕಾಣಬಹುದು. ಪುರಾಣದ ದೃಶ್ಯ. ಆದರೆ ಇದರ ಹಿಂದೆ ಒಂದು ಕಾರಣವಿದೆ. ಹೀಗೆ ಮಾಡುವುದರಿಂದ ಧನಲಾಭ ಉಂಟಾಗುತ್ತದೆ ಎಂದು ಹೇಳಲಾಗಿದೆ.
ಪತಿಯ ಪಾದ
ಒತ್ತಿದರೆ ಧನಲಾಭವೇ? ಅದು ಹೇಗೆ ಎಂದು ತಿಳಿಸುತ್ತೇನೆ. ಹಿಂದೆ ನಮ್ಮ ಹಿರಿಯರು ಸಂಬಂಧಗಳಲ್ಲಿ ತುಂಬ ಪ್ರೀತಿಯನ್ನು ಕಾಣುತ್ತಿದ್ದರು. ಪತಿ ಪತ್ನಿಯರು ಅನ್ಯೋನ್ಯತೆಯಿಂದ ಜೀವನ ನಡೆಸುತ್ತಿದ್ದರು. ಒಬ್ಬರನ್ನೊಬ್ಬರು ಗೌರವದಿಂದ ನಡೆಸಿಕೊಳ್ಳುತ್ತಿದ್ದರು. ಪತ್ನಿಯರ ನಡುವೆ ಮಧುರವಾದ ಸಂಬಂಧವಿರಬೇಕು. ಪರಸ್ಪರ ಪೂರ್ಣ ವಿಶ್ವಾಸ ಮತ್ತು ಸ್ಪಂದಾವಣೆ ಇರಬೇಕು. ಪರಸ್ಪರ ಸೇವಾ ಮನೋಭಾವನೆ ಇರಬೇಕು. ಅದೇ ಸಂಸ್ಕಾರ ಮಕ್ಕಳಿಂದ ಮೊಮ್ಮಕ್ಕಳಿಗೆ ಹೀಗೆ ಸಾಗುತ್ತಾ ಹೋಗುತ್ತದೆ. ಹಾಗಾಗಿ ನಮ್ಮ ಹಿರಿಯರು ಆಚರಣೆ ಎಂದು ಹೇಳಲಾಗಿದೆ. ಪತ್ನಿ ಪತಿಯ ಪಾದವನ್ನು ಅಥವಾ ಕಾಲನ್ನು ಒತ್ತುವುದರಿಂದ ಧನಲಾಭವಾಗುತ್ತದೆ ಎಂಬುದು ಇದರ ರಹಸ್ಯವಾಗಿದೆ.
ಶಾಶ್ವತವಾಗಿ ನೆಲೆಸಬೇಕಾದರೆ ಈ ಕಾರ್ಯವನ್ನು ಮಾಡಿ. ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವಿಯು ನಾರಾಯಣನ ಪಾದವನ್ನು ಒತ್ತುತ್ತಾ ಪಾದದ ಬಳಿಯೇ ಕುಳಿತಿರುವ ಕಾರಣ ಮಹಿಳೆಯರು ಧನಲಕ್ಷ್ಮಿಯ ಸ್ಥಾನವನ್ನು ಅಲಂಕರಿಸುತ್ತಾರೆ. ಆದ್ದರಿಂದ ಪುರಾಣದ ಅನುಸಾರವಾಗಿ ಈ ಮಹಿಳೆಯರು ತನ್ನ ಪತ್ನಿಯ ಕಾಲನ್ನು ಒತ್ತುತ್ತಾಳೆ, ಅಂತಹ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಗ್ರಹಗಳ ಮಹತ್ವವನ್ನು ತಿಳಿಯೋಣ. ಈ ರೀತಿ ಪತ್ನಿ ಪತಿಯ ಕಾಲನ್ನು ಒತ್ತುವುದರಿಂದ ಹಿಂದೆ ಗ್ರಹಗಳ ವಿಶೇಷ ಮಹತ್ವ ಇದೆ. ಪುರುಷನ ಮಂಡಿಯ ಭಾಗದಿಂದ ಪಾದದ ವರೆಗೂ ಭಾಗವು ಶನಿದೇವನ ಸ್ಥಾನ. ಹಾಗೆಯೇ ಸ್ತ್ರೀಯ ಮಣಿಕಟ್ಟಿನಿಂದ ಬೆರಳುಗಳ ಭಾಗವು ಶುಕ್ರನ ಪ್ರಭಾವಕ್ಕೆ ಒಳಪಡುತ್ತದೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಶನಿಯ ಪ್ರಭಾವ ಶುಕ್ರನನ್ನು ಬೀಳುತ್ತದೆಯೋ ಹಾಗೆ ಧನಲಾಭವಾಗುತ್ತದೆ ಎಂದು ಹೇಳಲಾಗಿದೆ. ಆದ್ದರಿಂದ ಮಹಿಳೆ ತನ್ನ ಪತಿ ಕಾಲನ್ನು ಒತ್ತುವುದರಿಂದ ಧನಪ್ರಾಪ್ತಿ ಯೋಗ ಬರುತ್ತದೆ ಮತ್ತು ಅಂತಹ ಮನೆಯಲ್ಲಿ ಹಣದ ಅಭಾವ ಎಂದೂ ಬರುವುದಿಲ್ಲ ಎನ್ನುವುದು ಜ್ಯೋತಿಷ್ಶಾಸ್ತ್ರದ ಪ್ರಕಾರ.
ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. Like, share, comment and subscribe ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.